ತನ್ನ ಎಜುಕೇಷನ್ ಸಂಬಂಧಿಸಿದಂಥ ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಬಂದಿದೆ. ಹಾಗೆ 10 ವರ್ಷ ಮುಗಿದ ಒಂದು ಸುಸಂದರ್ಭದಲ್ಲಿ ಕಳೆದ ವರ್ಷದಿಂದ ನಾವೊಂದು ಈ ಒಂದು ನಮ್ಮ ಚನ್ನರಾಯಪಟ್ಟಣ ತಾಲೂಕು ಮಕ್ಕಳಿಗೆ ಏನಾದರೂ ವಾಪಸ್ ಕೊಡಬೇಕು ಅನ್ನೋ ನಿರ್ಧಾರದಿಂದ ಟೈಮ್ಸ್ ಒಲಿಂಪಿಯಾಡ್ ಅಂತ ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ವಿ. ಏನು ಟೈಮ್ಸ್ ಒಲಿಂಪಿಯಾಡ್ ಅಂದರೆ, ಈಗ ಪ್ರಸ್ತುತವಾಗಿ ಓದ್ತಿರುವಂಥ 10ನೇ ತರಗತಿ ಓದ್ತಿರುವಂಥ ವಿದ್ಯಾರ್ಥಿಗಳು, ಅವರು CBSE ಆಗಿರಬಹುದು, ICSE ಆಗಿರಬಹುದು ಅಥವಾ ಸ್ಟೇಟ್ ಸಿಲೆಬಸ್ ಆಗಿರ್ಬೋದು, ಈ ವಿದ್ಯಾರ್ಥಿಗಳು ಈ ಎಕ್ಸಾಮ್ನ ತಗೊಳ್ಳೋಕೆ ಅರ್ಹತೆ ಹೊಂದಿರ್ತಾರೆ. ಈ ಎಕ್ಸಾಮ್ನ ಅಡ್ವಾಂಟೇಜ್ ಏನಂದರೆ, ಈ ಎಕ್ಸಾಮ್ನಲ್ಲಿ ಹೆಚ್ಚು ಅಂಕ ಪಡೆದ ಮಕ್ಕಳುಗಳಿಗೆ, 20 ಮಕ್ಕಳಿಗೆ ಶಾಲಾ ಶುಲ್ಕದಲ್ಲಿ, ಕಾಲೇಜಿನ ಶುಲ್ಕ ಮತ್ತು CET ಫೀಸಸ್ಸಲ್ಲಿ 50%ನ ರಿಯಾಯಿತಿ ಅಥವಾ ಸ್ಕಾಲರ್ಶಿಪ್ನ ಅವರಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಇದೇನಕ್ಕೆ ಉದ್ದೇಶ ಅಂದರೆ, ಒಂದೇ ಉದ್ದೇಶ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಆಗುವಂಥ ಒಂದು ಸಹಕಾರ ಅಥವಾ ಸಹಾಯನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸ್ಕೀಮನ್ನು ಅಥವಾ ಈ ಒಂದು ಪರೀಕ್ಷೆನ ನಾವು ಆಯೋಜಿಸ್ಕೊಂಡಿದ್ದೀವಿ. ನಮ್ಮ ಟೈಮ್ಸ್ PU college Channarayapatna ಕಳೆದ 11 ವರ್ಷದಿಂದನೂ ಅದ್ಭುತವಾದ ರಿಸಲ್ಟ್ಸ್ ಕೊಡ್ತಾ ಈ ತಾಲೂಕಿಗೆ, ಜಿಲ್ಲೆಗೆ ಅದರದೇ ಆದ ಒಂದು ಕೊಡುಗೆ ಕೊಡ್ತಾ ಬಂದಿದೆ. ಹಾಗೆ ಕೂಡ ಈ ತಾಲೂಕಿನ ಜನ ನಮಗೆ ತುಂಬ ಹೆಚ್ಚು ಸಪೋರ್ಟ್ ಮಾಡಿ ಈ ಕಾಲೇಜನ್ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗೋಕ್ಕೆ, ರಾಜ್ಯದಲ್ಲೇ ಗುರುತಿಸ್ಕೊಳ್ಳೋಕ್ಕೆ ನಮಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಮ ಕೈಲಾಗೋ ಪ್ರತಿಭಾನ್ವಿತ 20 ವಿದ್ಯಾರ್ಥಿಗಳಿಗೆ ನಾವೊಂದು ವಿದ್ಯಾರ್ಥಿ ವೇತನನ ಪ್ರೊವೈಡ್ ಮಾಡಬೇಕು ಅನ್ನೋದು ಇದರ ಮೂಲ ಉದ್ದೇಶ. ಇದು ಬರುವ ಭಾನುವಾರ, ಅಂದರೆ 5ನೇ ತಾರೀಕು, 5/1/2025ರ ಭಾನುವಾರ ಬೆಳಗ್ಗೆ ಕಾಲೇಜ್ನಲ್ಲಿ ನಡೆಯುತ್ತೆ. ಟೈಮ್ಸ್ PU college, BM road, ಚನ್ನರಾಯಪಟ್ಟಣದಲ್ಲಿ ಈ ಎಕ್ಸಾಮ್ಸ್ ಅನ್ನ ತಗೊಬಹುದು. ಅದಕ್ಕಿಂತ ಮುಂಚೆ ನಾವು ಮೂರು ನಂಬರ್ಗಳನ್ನ ಕೊಟ್ಟಿದ್ದೀವಿ. ಆ ಮೂರು ನಂಬರ್ನಲ್ಲಿ ಅದಕ್ಕಿಂತ ಎಕ್ಸಾಮ್ಗಿಂತ ಮುಂಚೆ ನೋಂದಣಿ ಮಾಡ್ಕೋಬೇಕಾಗುತ್ತೆ ವಾಟ್ಸಪ್ ಮೂಲಕ. ಸೊ ಅಲ್ಲಿ ಬರುವಂಥ ವಿದ್ಯಾರ್ಥಿಗಳು OMR ಮೂಲಕ ಪ್ರಶ್ನೆಗಳಿಗೆ ಉತ್ತರ ಮಾಡಬೇಕಾಗುತ್ತೆ. ಯಾವ ಪ್ರಶ್ನೆಗಳು ಅಂದರೆ, ಅವರು ಓದ್ತಿರುವಂಥ 10ನೇ ಕ್ಲಾಸಿನ ಮ್ಯಾಥ್ಸು, ಸೈನ್ಸು ಮತ್ತು ಇಂಗ್ಲೀಷ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ನಾವಲ್ಲಿ ಮಾಡಿರ್ತೀವಿ. ಸೊ ಅದು ನಮಗೆ ಆಲ್ವೇಸ್ ಏನಾಗುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಾಗಿರುತ್ತೆ. ಒಂದು ಪ್ರಶ್ನೆಗೆ ನಾಲ್ಕು ಉತ್ತರ ಇರುತ್ತೆ. ಅದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಹೇಳಿ ಅವ್ರು ಅದನ್ನ ಮಾರ್ಕಪ್ ಮಾಡಬೇಕು. ಸೊ ಇದನ್ನ ಆದಷ್ಟು ಜನ, ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಜನ ಇದನ್ನ ಆದಷ್ಟು ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಇಡೀ ಟೈಮ್ಸ್ ಪರಿವಾರದ ಪರವಾಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಕಳೆದ ವರ್ಷ ಕೂಡ ಇದೇ ಥರ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ವಿ. ಸೊ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನೇ ಅನ್ನೋ ಥರನೇ ಅವ್ರಿಗೆ ಒಂದು ಸ್ಕಾಲರ್ಶಿಪ್ನು ಕೂಡ ಕೊಟ್ಟು 400 ಜನ ಇದರ ಎಕ್ಸಾಮ್ಸ್ನ ಬರೆದಿದ್ದು, ಅದರಲ್ಲಿ 20 ಜನಕ್ಕೆ ನಾವು ಕಳೆದ ವರ್ಷ ಪ್ರೊವೈಡ್ ಮಾಡಿ ಕೊಟ್ಟಿದ್ದೀವಿ. ಈ ವರ್ಷನೂ ಕೂಡ ಹೆಚ್ಚು ಜನ ಈ ಒಂದು ಅವಕಾಶನ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ನಿಮ್ಮೆಲ್ಲರ ಮೂಲಕ ನಾನು ಎಲ್ಲ ಜನತೆಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾಳೆ ಎಲ್ಲರಿಗೂ ಹೊಸ ವರ್ಷ ಇರೋದ್ರಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇಡೀ ಟೈಮ್ಸ್ ಪರಿವಾರದಿಂದ ಹೇಳುತ್ತಾ, ಈ ಸುದ್ದಿನ ಆದಷ್ಟು ಹೆಚ್ಚು ಜನಕ್ಕೆ ಪಸರಿಸಬೇಕು, ಹೆಚ್ಚು ಜನ ಇದರ ಉಪಯೋಗ ಪಡ್ಕೋಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿದೆ. ದಯಮಾಡಿ ಈ ವಿಚಾರನ ಆದಷ್ಟು ಹೆಚ್ಚು ಜನ ಬಳಕೆ ಮಾಡಿಕೊಳ್ಳಿ ಅಂತ ನಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.